ನಮಸ್ಕಾರ, ಗಣೇಶ್ ಕಾಸರಗೋಡು, ಸುದ್ದಿಮನೆ. ಇವತ್ತು ಒಂದು ಕಾಲದ ಅತ್ಯಂತ ಸುಂದರಿ, ಸುರಸುಂದರಿ, ಅಪ್ಸರೆ ಆಗಿರುವಂತಹ ಆಗಿದ್ದಂತಹ ಕಾಂಚನ ಎಂಬ ನಟಿಯ ಬಗ್ಗೆ ನಾನು ಮಾತಾಡಲಿಕ್ಕೆ ಹೊರಟಿದ್ದೀನಿ. ನಿಮಗೆ ಪಕ್ಕ ನೆನಪಾಗಲಿಕ್ಕಿಲ್ಲ. ಕೆಲವು ಫಿಲ್ಮ್ಗಳ ಹೆಸರು ಹೇಳ್ತೇನೆ. ಬಬ್ರು ವಾಹನ, ನಾನೊಬ್ಬ ಕಳ್ಳ, ಶಂಕರ್ ಗುರು, ಆನಂದ ಭೈರವಿ, ಮರ್ಯಾದೆ ಮಹಲ್, ಬಿಳಿಗಿರಿಯ ಬನದಲ್ಲಿ ಇಂಥ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದವರು. ಮತ್ತು ನಾಗರಹೊಳೆ ಸಂಶಯ ಫಲ ಸಿನಿಮಾದಲ್ಲಿ ಡ್ಯಾನ್ಸ್ ಮಾಡಿದವರು. ಇವರ ಮೊದಲ ಹೆಸರು, ಆರಂಭದ ತಂದೆ ತಾಯಿ ಇಟ್ಟಂಥ ಹೆಸರು ವಸುಂಧರಾದೇವಿ. ಸಿನಿಮಾಕ್ಕಾಗಿ ಬದಲಾಯಿಸಿಕೊಂಡದ್ದು ಕಾಂಚನ ಅಂತೇಳಿ. ಕಾಂಚನ ಒಂದು ಕಾಲದಲ್ಲಿ ದಕ್ಷಿಣ ಭಾರತದ ಎಲ್ಲ ಭಾಷಾ ಚಿತ್ರರಂಗದಲ್ಲಿ ಮೆರೆದು ಅತ್ಯಂತ ಬೇಡಿಕೆಯ ನಟಿಯಾಗಿ ಸುದ್ದಿ ಮಾಡಿದಂತಹ ಕಾಂಚನ ಯಾವುದೋ ಒಂದು ಹಂತದಲ್ಲಿ ತೀರಾ ಬಡವಳಾಗಿ, ತೀರಾ ಕುಗ್ಗಿ ಹೋಗಿ ಮಾನಸಿಕ ಹಿಂಸೆಯಿಂದ ಬೆಂಗಳೂರಿಗೆ ಬಂದಾಕೆ. ಬೆಂಗಳೂರಿಗೆ ಬಂದು ಯಲಹಂಕದಲ್ಲಿ ನೆಲೆ ನಿಂತು ಬಾಳ್ವೆ ನಡೆಸಿದಾಕೆ, ತುಂಬ ಕಷ್ಟ ಬಿದ್ದು ಜೀವನ ಮಾಡಿದಾಕೆ. ಇವರ ಆರಂಭದ ದಿನಗಳನ್ನು ಹೇಳೋದಿದ್ದರೆ, ಕಾಂಚನ ಒಂದು ಕಾಲದಲ್ಲಿ ಗಗನಸಖಿಯಾಗಿದ್ದಾಕೆ. ಆಕೆಯ ಚೆಲುವನ್ನು ಅರಿತುಕೊಂಡು, ಆಕೆಯ ನಡವಳಿಕೆಯನ್ನು ನೋಡಿಕೊಂಡು ಗಗನಸಖಿಯಾಗಿ ಆಯ್ಕೆ ಮಾಡಿಕೊಂಡ್ರು. ಆಕೆ ಗಗನಸಖಿಯಾಗಿರುವಂಥ ವಿಮಾನದಲ್ಲಿ ಹೋದ ಪ್ರಯಾಣಿಕರೆಲ್ಲರೂ ಖುಷಿ ಖುಷಿಯಿಂದ ತಮ್ಮ ಪ್ರಯಾಣವನ್ನು ಮುಗಿಸಿದ್ದು ಇದೆ, ಅದು ಅದೇ ನಗು. ಆದರೆ ಕಾಂಚನಾರ ತಂದೆ ತಾಯಿ ತುಂಬ ಸ್ವಾರ್ಥಿಗಳು, ತುಂಬ ಅಂದರೆ ತುಂಬ ಸ್ವಾರ್ಥಿಗಳು. ಅವರು ಅವರಿಗೆ ಹಣ ಬೇಕಾಗಿತ್ತು, ದುಡ್ಡು ಬೇಕಾಗಿತ್ತು, ಮಗಳ ಆಸ್ತಿ ಪಾಸ್ತಿ ಎಲ್ಲವೂ ಬೇಕಾಗಿತ್ತು. ಈ ಕಾರಣಕ್ಕಾಗಿ ಬರೀ ಏರ್ ಹೋಸ್ಟೆಸ್ ಆಗಿ, ಗಗನಸಖಿಯಾಗಿ ಸಂಪಾದನೆ ಏನೇನೂ ಇಲ್ಲ, ಸಾಕಾಗೋದಿಲ್ಲ ಅಂಥೇಳಿ ಸಿನಿಮಾಕ್ಕೆ ಕಾಂಚನನನ್ನು ಇಂಟ್ರಡ್ಯೂಸ್ ಮಾಡಿದರು. ಆಗ ಸಿಕ್ಕವರೇ N T Ramarao, Nagesh Akkineni Nageswara Rao, M G R, Shivaji Ganesan, ಮಲಯಾಳದಲ್ಲಿ ಪ್ರೇಮ್ ನಜೀರ್, ಕನ್ನಡದಲ್ಲಿ ಡಾಕ್ಟರ್ ರಾಜ್ಕುಮಾರ್.
ಎಲ್ಲರಿಗೆ ಬೇಕಾದಂಥ ನಟಿ ಈಕೆ. ಒಂದು ಹಂತದಲ್ಲಿ ಎಷ್ಟು ಬೇಡಿಕೆ ಇತ್ತಂದರೆ ಒಂದೇ ಒಂದು ತಿಂಗಳಲ್ಲಿ ಆಕೆ ಹದಿನೈದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದರು ಕಾಂಚನ. ಆ ಕಡೆ ತೆಲುಗಿನಿಂದ, ಈ ಕಡೆ ಮಲಯಾಳದಿಂದ, ಮತ್ತೊಂದು ಕಡೆ ತಮಿಳಿನಿಂದ, ಕನ್ನಡದಿಂದ ಡಿಮಾಂಡ್ ಬರ್ತಿದ್ದಂತೆ ಆಕೆಯ ಆಸ್ತಿ ಪಾಸ್ತಿ ಎಲ್ಲವೂ ವೃದ್ಧಿಯಾಗತೊಡಗಿತು. ತಮಿಳುನಾಡಿನಲ್ಲಿ ಅಂದರೆ ಚೆನ್ನೈನಲ್ಲಿ, ಆಗಿನ ಮದ್ರಾಸಿನಲ್ಲಿ ಎಷ್ಟು ಬೇಕೋ ಅಷ್ಟು ಆಸ್ತಿ ಪಾಸ್ತಿ ಮಾಡಿದರು, ಜಮೀನು ಖರೀದಿಸಿದರು. ಆದರೆ ನಮ್ಮ ಕಾಂಚನ ಅವರ ತಂದೆ ತಾಯಿಗೆ ಮೊದಲೇ ಹೇಳಿದಾಗೆ ಆಕೆಯ ಆಸ್ತಿ ಮೇಲೆ ಕಣ್ಣಿತ್ತು. ಸಾಮಾನ್ಯವಾಗಿ ಮಕ್ಕಳ ಏಳಿಗೆಯನ್ನು ಬಯಸ್ತಾರೆ ತಂದೆ ತಾಯಿ, ಆದರೆ ಇಲ್ಲಿ ಮಕ್ಕಳ ಮಗಳ ಆಸ್ತಿಯನ್ನು ಬಯಸಿದರು ತಂದೆ ತಾಯಿ. ಹೀಗಾಗಿ ಒಂದು ಹಂತದಲ್ಲಿ ಆಸ್ತಿಯೆಲ್ಲ ತಮ್ಮ ಹೆಸರಿಗೇ ಬೇಕು ಅಂತ ಹಠ ಹಿಡಿದರು. ಹಾಗಾಗಿ ಆವರೆಗೆ ಇದ್ದ ಆಸ್ತಿ ಪಾಸ್ತಿಯ ಹಕ್ಕು ಕಾಂಚನದ್ದು ಕೋರ್ಟ್ ಮೆಟ್ಟಿಲೇರಿತ್ತು ವಿಷಯ. ಕೋರ್ಟಿಗೆ ಹೋದಾಗ ಬರಿಗೈಲಿ ಕಾಂಚನ ಬೆಂಗಳೂರಿಗೆ ಬಂದಿದ್ದು. ಬೆಂಗಳೂರಿಗೆ ಬಂದಾಗ ದಿಕ್ಕು ದೆಸೆ ಇರಲಿಲ್ಲ. ಇದ್ದವರೊಬ್ಬರು ತಂಗಿ ಗಿರಿಜಾ ಪಾಂಡೆ ಅಂತ, ಅವರು ಯಲಹಂಕ ಉಪನಗರದಲ್ಲಿ ಜೀವನ ಮಾಡ್ತಾಯಿದ್ರು. ಅವರ ಗಂಡ Pandey I A S officer, ಒಂದು ಬಂಗ್ಲೆ ಇತ್ತು ಅವರಿಗೆ. ಇವರು ಬಂದು ಅವರ ಕ್ಯಾರಫ್ನಲ್ಲಿ ಜೀವನ ಮಾಡಲಿಕ್ಕೆ ಹೊರಟರು. ಅವರು ತಂಗಿ ಮತ್ತು ತಂಗಿ ಗಂಡ ಸೇರಿಕೊಂಡು ವಕೀಲಿಕೆಗೆ ಸಂಬಂಧಪಟ್ಟಂತಹ, ಕೋರ್ಟಿಗೆ ಸಂಬಂಧಪಟ್ಟಂತಹ ಎಲ್ಲ ವ್ಯವಹಾರವನ್ನು ನೋಡಿಕೊಂಡ್ರು, ಕಾಂಚನಾಗಿ ಸಹಾಯ ಮಾಡಿದರು. ಈ ಹಂತದಲ್ಲಿ ನನ್ನ ಎಂಟ್ರಿ ಆಯಿತು. ನನಗೆ ಯಾರೋ ಹೇಳಿದರು, ಕಾಂಚನ ಯಲಹಂಕದ ಒಂದು ಗಣೇಶನ ದೇವಸ್ಥಾನದಲ್ಲಿ ಚಾಕರಿ ಮಾಡಿಕೊಂಡು ಇದ್ದಾರೆ ಅಂತ. ಚಾಕರಿ ಅಂದರೆ ದೇವರ ಸೇವೆ. ಅಷ್ಟೊಂದು ಮೆರೆದ ನಾಯಕಿ ಇದ್ದಕ್ಕಿದ್ದಾಗೆ ಬಂದು ಬಡತನದಲ್ಲಿ ಒಂದು ದೇವಸ್ಥಾನದಲ್ಲಿ ಜೀವನ ಮಾಡೋದು, ಅಲ್ಲಿನ ಪ್ರಸಾದವನ್ನು ತಿಂದ್ಕೊಂಡು ಬದುಕು ನಡೆಸಿರೋದು ಅಂತ ನನಗೆ ದೊಡ್ಡ ಆಶ್ಚರ್ಯ ಆಯಿತು. ಅದಕ್ಕಾಗಿ ನಾನು ಹೊರಟೆ. ಅಡ್ರೆಸ್ ಹುಡುಕುತ್ತಾ, ಯಾವ ಖಚಿತವಾದ ಅಡ್ರೆಸ್ಸು ನನ್ನ ಹತ್ರ ಇರಲಿಲ್ಲ. ಹೋಗಿ ಯಲಹಂಕದ ಉಪನಗರಕ್ಕೆ ಹೋದೆ. ಉಪನಗರಕ್ಕೆ ಹೋಗಿ ಗಣೇಶನ ದೇವಸ್ಥಾನಕ್ಕೆ ಹೋದೆ. ಅಲ್ಲಿ ಎಲ್ಲಾದರೂ ಸಿಗ್ಬಹುದೇನೋ ಅಂತ ಒಂದು ಅಂದಾಜು, ಯಾರೋ ಹೇಳಿದರು ಅಲ್ಲೇ ಅವರು ಹೆಚ್ಚಾಗಿ ಇರ್ತಾರೆ ಅಂತೇಳಿ. ಯಾ ಅಲ್ಲಿ ಸಿಗಲಿಲ್ಲ, ಕಾಂಚನ ನನಗೆ ಸಿಗಲಿಲ್ಲ. ಕೊನೆಗೆ ಏನು ಮಾಡಿದೆ ಅಂತ ಅಲ್ಲಿ ಅರ್ಚಕರನ್ನು ಭೇಟಿಯಾದೆ, ಕೃಷ್ಣಮೂರ್ತಿ ಅಂತ ಅವರ ಹೆಸರು. ಇಲ್ಲಿ ಒಬ್ಬರು ಕಾಂಚನ ಅಂತ ನಟಿ ಬರ್ತಾಯಿದ್ರ, ಇದ್ದಾರಾ ಈಗ ಅಂತ ಅವ್ರ ಹತ್ರ ಕೇಳಿದೆ. ಹೌದು ಸರ್, ಬರ್ತಾರೆ, ಡೈಲಿ ಬರ್ತಾರೆ, ಕೆಲವೊಮ್ಮೆ ಬೆಳಿಗ್ಗೆ ಸಂಜೆ ಬರ್ತಾರೆ, ಬಂದು ಇಡೀ ದೇವಸ್ಥಾನ ಸ್ವಚ್ಛವಾಗಿ ಗುಡಿಸ್ತಾರೆ, ಸೇವೆ ಮಾಡ್ತಾರೆ, ಒಂದು ಕಡೆ ಕೂತ್ಕೊಳ್ತಾರೆ, ಧ್ಯಾನ ಮಾಡ್ತಾರೆ. ಅವರು ಮಹಾನ್ ನಟಿ, ಮಹಾನಟಿ ಅಂತೇಳಿ ಯಾರಿಗೂ ಗೊತ್ತಿಲ್ಲ, ಅಂತ ಕಾಂಚನ ಅಂತೇಳಿ ಜನಕ್ಕೆ ಗೊತ್ತಿರಲಿಲ್ಲ. ಹಾಗೆ ಬಂದು ಹೋಗ್ತಾರೆ. ಹೋಗೋದು ಇಲ್ಲೇ ಅವರ ತಂಗಿ ಮನೆ ಇದೆ, ಅಲ್ಲಿ ಒಂದು ಔಟ್ ಹೌಸ್ನಲ್ಲಿ ಅವರು ಜೀವನ ಮಾಡ್ತಾ ಇದ್ದಾರೆ ಅಂತ ಹೇಳಿದರು. ನನಗೆ ಅಷ್ಟು ಕ್ಲೂ ಸಾಕಾಗಿತ್ತು. ಸ್ಟ್ರೈಟು ಗಿರಿಜಾ ಪಾಂಡೆ ಅವರ ಮನೆಗೆ ಹೋದೆ. ಗೇಟಲ್ಲಿ ನಿಂತದ್ದು, ಓಲ್ಡ್ ಗೇಟು, ಹೊರಗಡೆ Pandey I A S officer ಅಂತೇಳಿ ಬರೆದಿದೆ. ಬಾಗಿಲು ತಟ್ಟಿದೆ, ಅಲ್ಲಿ ಬೆಲ್ಲೇನು ಇರಲಿಲ್ಲ. ಒಬ್ಬ ಓಡ್ಕೊಂಡು ಬಂದ, ಯಾರು ಅಂತ ಕೇಳಿದ. ನಾನು ಗಣೇಶ್ ಕಾಸರಗೋಡು ಅಂತ ಪತ್ರಕರ್ತ ಅಂತ. ಏನು ಬೇಕಾಗಿತ್ತು? ನನಗೆ ಕಾಂಚನ ಅವರು ಬೇಕಾಗಿತ್ತು, ಅವರನ್ನು ಭೇಟಿಯಾಗಬೇಕಾಗಿತ್ತು, ಅವ್ರ ಹತ್ರ ಮಾತಾಡಬೇಕಾಗಿತ್ತು ಅಂತ ಹೇಳಿದೆ. ಇದ್ದಕ್ಕಿದ್ದಾಗ ಅವನು ಒಳಗೋದ, ಮನೆ ಒಳಗೋದ. ಸ್ವಲ್ಪ ಹೊತ್ತಿಗೆ ಮತ್ತೆ ವಾಪಸ್ ಬಂದ. ಯಾಕೆ? ಯಾಕೆಂದರೆ ಪತ್ರಿಕೆಯಲ್ಲಿ ಅವ್ರ ಬಗ್ಗೆ ಬರಿಬೇಕು, ಅವರು ತುಂಬ ದೊಡ್ಡ ನಟಿ, ಮಹಾನಟಿ ಅಂತ ಹೇಳಿದೆ. ಹಾಗಿದ್ರೆ ಅವರ ಮನೆ ಅಲ್ಲಿದೆ, ಇಲ್ಲಿ ಔಟ್ ಹೌಸ್ನಲ್ಲಿ ಬಂದು ಇರ್ತಾರಷ್ಟೇ. ಒಂದು ಮನೆ ಕಟ್ಟಿಸ್ಕೊಂಡಿದ್ದಾರೆ, ಚಿಕ್ಕದಾದ ಒಂದು ಮೋಲ್ಡೆಡ್ ಮನೆ ಕಟ್ಟಿದ್ದಾರೆ, ಅಲ್ಲಿ ಕಾಣ್ತದೆ ಇದೆಲ್ಲ ಗುಲಾಬಿ ಬಣ್ಣದ ಮನೆ, ಹೋಗಿ ಅಂತ ಹೇಳಿದರು. ನಾನು, ನನ್ನ ಕ್ಯಾಮರಾಮ್ಯಾನ್, ನನ್ನ ಫೋಟೋಗ್ರಾಫರ್ ಡಿ ಸಿ ನಾಗೇಶ್ ಹೋಗಿ ಗೇಟಲ್ಲಿ ನಿಂತ್ವಿ. ಗೇಟು ಗೇಟ್ ಒಳಗಡೆ ಬೀಗ ಹಾಕಿದೆ. ಒಳಗಡೆ ಬೀಗ ಹಾಕಿದೆ ಅಂದರೆ ಅವರು ಒಳಗೆ ಇದ್ದಾರೆ ಅಂತ ಲೆಕ್ಕ. ಸೊ ಬೀಗ ನಾವು ಹೊಡೆದ್ವಿ, ತಟ್ತಿದ್ವಿ ಸೌಂಡು. ಆಗ ಒಂದು ಫೇಸ್ ಆ ಮನೆಯಿಂದ ಒಂದು ಬಾಗಿಲಿಂದ ಇಣುಕು ನೋಟ, ಯಾರು ಅಂತೇಳಿದರು. ಆ ವಾಯ್ಸ್ ಕೇಳಿದಾಗಲೇ, ಓ ಇದು ನಮ್ಮ ಕಾಂಚನಮ್ಮ ಅಂತೇಳಿ. ನಾವು ಗಣೇಶ್ ಕಾಸರಗೋಡು ಅಂತ ಪತ್ರಕರ್ತ, ವಿಜಯ ಕರ್ನಾಟಕ ಪತ್ರಿಕೆಯವನು. ಏನಾಗಬೇಕಿತ್ತು? ನಿಮ್ಮನ್ನು ಭೇಟಿಯಾಗಬೇಕಾಗಿತ್ತು. ಇಲ್ಲ ಇಲ್ಲ, ಈಗೆಲ್ಲ ಈಗ ಆಗಲ್ಲ, ಇವತ್ತು ಗುರುವಾರ, ನಾನು ಪೂಜೆಯಲ್ಲಿದ್ದೇನೆ, ಹೋಮ ಹವನ ಎಲ್ಲ ಮಾಡ್ತಾಯಿದ್ದೇನೆ, ನೀವು ಬರ್ ಬರ್ ಇವತ್ತು ಬೇಡ, ನೆಕ್ಸ್ಟ್ ಗುರುವಾರ ಬನ್ನಿ ಅಂತ ಹೇಳಿದರು. ಇಲ್ಲಮ್ಮ, ನಿಮ್ಮ ನಿಮ್ಮ ನೀವು ಮಾತಾಡದಿದ್ದರೂ ಪರವಾಗಿಲ್ಲ, ಆದರೆ ನಿಮ್ಮ ಒಂದು ಆಟೋಗ್ರಾಫ್ ನನಗೆ ಬೇಕಾಗಿತ್ತು ಅಂತ ಹೇಳಿದೆ. ಆಟೋಗ್ರಾಫ್ ಬೇಕಾಗಿತ್ತು ಅಂತ ಹೇಳಿದಾಗ ಆಕೆಗೆ ಬಹುಶಃ ನಾನು ತಿಳ್ಕೊಂಡಿದ್ದು ಆ ಹಳೆಯ ದಿನಗಳೆಲ್ಲ ನೆನಪಾಗಿ ಫ್ಲ್ಯಾಶ್ ಬ್ಯಾಕ್ನಲ್ಲಿ ಹೋಗ್ಬಿಟ್ರು. ಅಷ್ಟು ಜನ ಸೇರೋದು, ಸಿನಿಮಾ ರಿಲೀಸ್ ಆಗೋದು, ಸಿನಿಮಾ ಸ್ಟುಡಿಯೋ ಅಲ್ಲಿ ಶೂಟಿಂಗು, ಇದೆಲ್ಲ ನೆನಪಾದಾಗ ಓ ಫೋಟೋಗ್ರಾಫ್ ಅಂದರೆ ನನ್ನ ಅಭಿಮಾನಿಗಳು ಇನ್ನೂ ಇದ್ದಾರೆ ಅಂತ ಅವರಿಗೆ ಮನದಟ್ಟಾಯ್ತು. ನನ್ನ ಉದ್ದೇಶನೂ ಅದೇ ಆಗಿತ್ತು. ಬಂದು ಬಾಗಿಲು ತೆಗೆ ಓಪನ್ ಮಾಡಿದರು ಗೇಟು, ಒಳಗೆ ಹೋದ್ವಿ. ಒಳಗೆ ಹೋಗಿ ಹೆಚ್ಚೇನು ನಾನು ಮಾತಾಡಲಿಕ್ಕೆ ರೆಡಿ ಇಲ್ಲ, ಇವತ್ತು ಪೂಜೆಯಲ್ಲಿದ್ದೀನಿ ಅಂತೇಳಿ ಒಳಗೆ ಹೋದರು. ಮನೆ ಕೋಣೆ ಒಳಗೆ ಹೋದರು. ಅಲ್ಲಿ ಈ ಗಂಟೆ ಬರ್ಸೋ ಸದ್ದು, ಆರತಿ ಬೆಳಗೋ ನೋಟ ಎಲ್ಲ ಕಂಡು ಬಂತು. ಪೂಜೆ ಮುಗಿದು ವಾಪಸ್ ಬಂದರು. ಅಷ್ಟಲ್ಲಿವರೆಗೆ ನಾವು ಸಮಾಧಾನದಲ್ಲಿ ಕೂತು, ನಮಗೆ ಯಾಕಂದರೆ ಕಾಂಚನ ಮಾತಾಡಬೇಕಾಗಿತ್ತು, ಕಾಂಚನ ಬೇಕಾಗಿತ್ತು. ಬಂದು ಕೂತ್ಕೊಂಡ್ರು. ಕೂತ್ಕೊಂಡ್ಬಿಟ್ಟು ಅವರು ನನ್ನ ಕತೆ ಜಸ್ಟ್ ಲೈಕ್ ಸಿನಿಮಾ, ಸಿನಿಮಾ ಅಲ್ಲದೆ ಬೇರೆ ಏನೂ ಅಲ್ಲ, ಸಿನಿಮಾ ಥರ ಇದೆ. ನಿಮಗೆ ಹೇಳಬೇಕು ಅಂದರೆ ನಾನು ಗಗನಸಖಿಯಾಗಿದ್ದೆ ಅಂತೆಲ್ಲ ನಾನು ಮೊದಲು ಏನು ಹೇಳಿದ್ದೀನೋ ಅದೆಲ್ಲ ಸ್ಟೋರಿ ಅವರು ಕಾಂಚನಮ್ಮ ಹೇಳಿರೋ ಕತೆ. ಆ ಕಥೆಯನ್ನು ಹೇಳಿಬಿಟ್ಟು, ಆಯಿತು ಹೊರಡಿ ನೀವೇನು ಅಂತಾರೆ. ಇಲ್ಲಮ್ಮ, ನಾವು ಹಾಗೆಲ್ಲ ಹೋಗಲ್ಲ, ನೀವು ಒಂದು ಫೋಟೋ ಬೇಕು ಅಂತ ಹೇಳಿದ್ರು. ಫೋಟೋ ತೆಗಿಲಿಕ್ಕೆ ನಾನು ಬಿಡಲ್ಲ ಅಂತ ಹೇಳಿದರು. ಫೋಟೋ ತೆಗಿಲಿಕ್ಕೆ ಬಿಡಲ್ಲ ಅಂದರೆ ಏನರ್ಥ? ಹೋಗಲಿ, ನೀವು ಆಟೋಗ್ರಾಫ್ ಹಾಕಿ ಸೈನ್ ಮಾಡಿ, ನನಗೆ ಸಾಕದು ಅಂತ ಹೇಳಿ. ಅವ್ರು ಸೈನ್ ಇಲ್ಲ, ಬಾಬಾ ಮೇಲೆ ಸೈನ್ ಮಾಡೋಕ್ಕಿಂತ ನಿಮ್ಮ ಜೊತೆ ಫೋಟೋ ತೆಗೆಯೋದು ಒಳ್ಳೇದು ಅಂತೇಳಿ ಫೋಟೋಕ್ಕೆ ನಿಂತ್ವಿ, ಫೋಟೋ ತಗೊಂಡ್ವಿ, ಎಲ್ಲ ಆಯಿತು. ಸೊ ಬರ್ತೀವಿ ಅಂತ ಹೊರಟ್ವಿ. ಈ ಹಿನ್ನೆಲೆಯ ಕಥೆ ಇದೆಯಲ್ಲ, ಇದು ಜಸ್ಟ್ ಲೈಕ್ ಸಿನಿಮಾ ಕಾಂಚನಮ್ಮ ಹೇಳಿದ್ದು. ಆದರೆ ದೇವಸ್ಥಾನದಲ್ಲಿ ಚಾಕರಿ ಮಾಡ್ತಿದ್ದು ಎಂಬುದು ಸರಿಯಲ್ಲ, ಅದಲ್ಲ, ಹಾಗೆ ಅಲ್ಲ. ನಾನು ದೈವಭಕ್ತಿಯಿಂದ ಅಲ್ಲಿ ಕೂತ್ಕೊಂಡಿದ್ದೆ, ಪ್ರಾರ್ಥನೆ ಮಾಡ್ತಾಯಿದ್ದೆ, ಧ್ಯಾನ ಮಾಡ್ತಾಯಿದ್ದೆ ಅಷ್ಟೇ ಹೊರತು ಜೀವನಕ್ಕೆ ಬೇರೆ ದಾರಿ ಇಲ್ಲದೆ ಅಲ್ಲ. ನನಗೆ ಬೇಕಾದಷ್ಟು ಆಸ್ತಿ ಪಾಸ್ತಿ ಇದೆ. ತಂದೆ ತಾಯಿ ಈ ಥರ ಮಾಡಿಕೊಂಡ್ರು. ಯಾವ ತಂದೆ ತಾಯಿಯೂ ಮಕ್ಕಳನ್ನು ಈ ಥರ ಮಾಡ್ಕೊಳ್ಳಲ್ಲ. ಆದರೆ ನನ್ನ ತಂದೆ ತಾಯಿ ಹತ್ರ ಹತ್ರ ತೊಂಬತ್ತು ತೊಂಬತ್ತೆರಡು ವರ್ಷ ವಯಸ್ಸು ಅವರಿಗೆ. ಆ ವಯಸ್ಸಿನಲ್ಲೇ ಅವರಿಗೆ ಆಸ್ತಿ ಪಾಸ್ತಿ ಬೇಕಂತ ಹೇಳ್ಕೊಂಡು ನನ್ನನ್ನು ಬೀದಿಗೆ ಬಿಟ್ಟರು. ಹಾಗಾಗಿ ನಾನು ಇಲ್ಲಿಗೆ ಬಂದಿದ್ದೀನಿ. ನಾನು ಶ್ರೀಮಂತೆ, ನನಗೇನೂ ಸಮಸ್ಯೆ ಇಲ್ಲ. ಇಲ್ಲಿ ಗಿರಿಜಾ ಪಾಂಡೆ ಅವರು ನನ್ನನ್ನು ನೋಡ್ಕೊಳ್ತಾ ಇದ್ದಾರೆ, ನನ್ನ ಕೋರ್ಟಿನ ವ್ಯವಹಾರವೆಲ್ಲವನ್ನು ನೋಡಿಕೊಂಡು ನನಗೆ ಸಹಾಯ ಮಾಡ್ತಾ ಇದ್ದಾರೆ. ಆದ್ದರಿಂದ ಬೇರೆ ಏನೂ ಸಮಸ್ಯೆ ಇಲ್ಲ, ನೀವು ಹೊರಡ್ಬೋದು ಅಂತ ಹೇಳಿದರು. ನಾನು ಹೋದೆ. ನಾನು ಹೋಗ್ಬಿಟ್ಟು ವಿಜಯ Karnataka ಪತ್ರ ಪತ್ರಿಕೆಯಲ್ಲಿದ್ದೆ ನಾನಾಗ, ಅಲ್ಲಿಯ ಸಿನಿಮಾ ವಿಭಾಗದ ಮುಖ್ಯಸ್ಥನಾಗಿ. ನಮ್ಮ ಸಿನಿಮಾ ವಿಭಾಗ ಸಿನಿ ವಿಜಯ ಅಂತ, ಅದರ ಫ್ರಂಟ್ ಪೇಜಲ್ಲಿ ಒಂದು ದೊಡ್ಡ ಐಟಮ್ ಹಾಕ್ಕೊಂಡ್ಬಿಟ್ಟೆ ಕಾಂಚನಮ್ಮನ ಬಗ್ಗೆ ಡೀಟೈಲ್ ಡೀಟೈಲಿಂದ ನಾನು ಮನೆಯಿಂದ ಅವರ ಮನೆಗೆ ಹೋಗುವವರೆಗಿನ ಡೀಟೇಲ್ಸ್ ಆಗಿ ಬರೆದೆ. ಒಂಥರ ಸ್ಟೋರಿ ಕಥಾಶೈಲಿಯಲ್ಲಿ ಬರೆದು ಬರೆದೆ. ಅದು ಅದು ತುಂಬ ಕ್ಲಿಕ್ ಆಗಿಬಿಡ್ತು. ಸೊ ಕಾಂಚನ ಎಲ್ಲಿದ್ದಾರೆ ಅಂತ Karnataka ಜನತೆಗೆ ಗೊತ್ತಿರಲಿಲ್ಲ ಆವರೆಗೆ. ನಮ್ಮ ಪತ್ರಿಕೆಯಿಂದಾಗಿ, ವಿಜಯ Karnataka ಪತ್ರಿಕೆಯಿಂದಾಗಿ ಇಡೀ Karnataka ಜನಕ್ಕೆ ಗೊತ್ತಾಯಿತು, ಕಾಂಚನಮ್ಮ ಬೆಂಗಳೂರಲ್ಲಿದ್ದಾರೆ, ಯಲಹಂಕ ಉಪನಗರದಲ್ಲಿದ್ದಾರೆ, ತುಂಬ ಕಷ್ಟದಲ್ಲಿದ್ದಾರೆ, ಆದರೆ ಶ್ರೀಮಂತೆ, ಇಷ್ಟು ಗೊತ್ತಾಯಿತು. ಆ ಗೊತ್ತಾದ ಮೇಲೆ ಇನ್ನೊಂದು ಸಲ ಭೇಟಿಯಾದೆ ಕಾಂಚನಮ್ಮನನ್ನು. ಭೇಟಿ ಆದಮೇಲೆ ಆಗ ಅವರ ನಡವಳಿಕೆ ಬೇರೆ ರೀತಿ ಇತ್ತು.
ಮಗ ನೀನು ಬಂದು, ನನ್ನ ಮಗ ಅಂತ ಕರೀಲಿಕ್ಕೆ ಶುರು ಮಾಡಿದ್ರು ಅವರು. ಮಗ ನೀನು ಬಂದು ಹೋದ ಮೇಲೆ ಜನ ಗುರುತಿಸ್ಲಿಕ್ಕೆ ಶುರು ಮಾಡಿದರು ಪತ್ರಿಕೆಯನ್ನು ನೋಡಿಕೊಂಡು. ಪತ್ರಿಕೆ ಓದಿ, ಆ ಪತ್ರಿಕೆ ಅಷ್ಟೊಂದು ಪವರ್ಫುಲ್ ಅಂತ ನನಗೆ ಗೊತ್ತಿರಲಿಲ್ಲ. ಜನ ಗುರುತಿಸ್ಲಿಕ್ಕೆ ಶುರು ಮಾಡಿದ್ರು, ಬರ್ತಿದ್ದರು, ವಿಶ್ ಮಾಡ್ತಾಯಿದ್ರು, ನಗ್ತಿದ್ದರು, ಕಾಲಿಗೆ ಬಿದ್ದು ಆಶೀರ್ವಾದ ಪಡೀತಿದ್ದರು. ಸೊ ಇದೆಲ್ಲ ಶುರುವಾಯಿತು. ಸೊ ನನಗೆ ಮತ್ತೆ ವಾಪಸ್ಸು ಹಳೆ ಜೀವನ ಎಲ್ಲ ನೆನಪಾಗಿ ನಾನು ಮತ್ತೆ ಆ್ಯಕ್ಟ್ ಮಾಡ್ಬೋದಾ ಅಂತ ಅಲ್ಲಿಗೆ ನಾನು ಯೋಚನೆ ನನ್ನ ಯೋಚನೆ ಬಂದು ನಿಂತೋಯ್ತು. ಈಗಲೂ ಹೇಳ್ತಾ ಇದ್ದೀನಿ, ಯಾರಾದರೂ ನಿರ್ಮಾಪಕರು ಕರೆದ್ರೆ ನಾನು ಆ್ಯಕ್ಟ್ ಮಾಡಲಿಕ್ಕೆ ರೆಡಿ ಇದ್ದೀನಿ, ಆದರೆ ದುಡ್ಡು ಮಾತ್ರ ಸ್ವಲ್ಪ ಜಾಸ್ತಿ ಕೊಡಬೇಕು ಅಂತೇಳಿ ಒಂದು ಮಧ್ಯದಲ್ಲಿ ಅದೊಂದು ಇಟ್ಬಿಟ್ರು. ಇಲ್ಲಮ್ಮ, ನಾನು ವ್ಯವಸ್ ನೋಡ್ತೀನಿ, ಕೇಳ್ತೀನಿ, ಯಾರಾದರೂ ಅವಕಾಶ ಕೊಡೋದಿದ್ದರೆ ನೀವು ಆ್ಯಕ್ಟ್ ಮಾಡ್ಬೋದು ಅಂಥೇಳಿ. ಇದು ಒಂದು ಹಂತದ ಕತೆ. ಮತ್ತೊಂದು ಹಂತಕ್ಕೆ ಬರೋದಿದ್ದರೆ, ಇದೆಲ್ಲ ಆಗೋಯ್ತಲ್ಲ, ಅವರು ಚೆನ್ನೈಗೆ ಹೋಗಿ ಬರ್ತಾಯಿದ್ರು. ಸೊ ಆಸ್ತಿ ಇದೆ, ಪಾಸ್ತಿ ಇದೆ, ಸೊ ಜೀವನಕ್ಕೆ ಏನು ತೊಂದರೆ ಇಲ್ಲ ಅಂಥೇಳಿ ನೋಡಿದರೆ, ಇನ್ನೊಂದು ಸಲ ಹೋದಾಗ ಒಂದು ಅಪಾರ್ಟ್ಮೆಂಟ್ ಇದೆ ಅಲ್ಲಿ. ಅವರ ತಂಗಿ ಮಗ ಭೂಪೇಂದ್ರ ಪಾಂಡೆ ಅಂತ ಒಂದು ಸ್ಪೋರ್ಟ್ಸ್ ಅಂಗಡಿಯನ್ನು ನಡೆಸ್ತಾ ಇದ್ದಾರೆ. ಆ ಮನೆ ಅಪಾರ್ಟ್ಮೆಂಟ್ ಅಲ್ಲಿ ಕಾಂಚನ ಮನೆಗೆ ಒಂದು ಫ್ಲ್ಯಾಟ್, ಇವರೆಲ್ಲ ಇದ್ದಾರೆ. ಆಮೇಲೆ ಅದನ್ನು ಬಾಡಿಗೆ ಕೊಟ್ಟಿದ್ದಾರೆ. ಆ ಬಾಡಿಗೆ ಚೆನ್ನೈನಲ್ಲಿರುವ ಕಾಂಚನ ಮನೆಗೆ ಹೋಗುತ್ತದೆ. ಅದರಲ್ಲಿ ಅವರ ಜೀವನ ಅಂತ ಈಗ ಸದ್ಯಕ್ಕಿರುವುದು. ಆದರೆ ಅದರ ಹಿನ್ನೆಲೆಯಲ್ಲಿ ಇನ್ನೂ ದೊಡ್ಡ ಕಥೆ ಇದೆ. ಅದಂದರೆ, ಒಂದು ದಿವಸ ನಾನು ಪ್ರಜಾವಾಣಿ ಪತ್ರಿಕೆ ನೋಡ್ತೀನಿ, ಒಂದು ಸಣ್ಣ ಸುದ್ದಿ ಬಂತು. ಅದರಲ್ಲಿ ಕಾಂಚನ ಅವರು ಹದಿನೈದು ಕೋಟಿ ಜಮೀನು, ಬೆಲೆ ಬಾಳುವಂಥ ಜಮೀನನ್ನು ಟಿ ಟಿ ಡಿಗೆ, ತಿರುಮಲ ತಿರುಪತಿ ತಿರುಮಲ ದೇವಸ್ಥಾನಕ್ಕೆ ದಾನ ಮಾಡಿದ್ದಾರೆ ಅಂತ ಒಂದು ಸುದ್ದಿ, ಸಣ್ಣ ಸುದ್ದಿ ಓದಿದೆ. ನನಗೆ ಆಶ್ಚರ್ಯ, ಗಾಬರಿ ಎಲ್ಲ. ಯಾಕಂದರೆ ನಾನು ಎಲ್ಲವನ್ನೂ ಗೊತ್ತಿದ್ದವನು ಕಾಂಚನ ಬಗ್ಗೆ. ಆಸ್ತಿ ಹೇಗೆ ಬಂತು, ಅದರಲ್ಲೂ ಹದಿನೈದು ಕೋಟಿ ಹೇಗೆ ದಾನ ಮಾಡಿದರು, ಹೇಗೆ ಮನಸ್ಸು ಬಂತು ಅವರಿಗೆ ಅಂತೆಲ್ಲ ಯೋಚನೆ ಬಂತು. ಸ್ಟ್ರೈಟ್ ಹೋದೆ ವಾಪಸ್ಸು ಹೋಗಿ ಅದೇ ಫ್ಲ್ಯಾಟನ್ನು, ಅಪಾರ್ಟ್ಮೆಂಟನ್ನು ಹುಡ್ಕೊಂಡು ಹೋಗಿ ನಮ್ಮ ಇವರನ್ನು ಕಂಡೆ, ಭೂಪೇಂದ್ರ ಪಾಂಡೆ ಅವರು, ಅವರ ತಂಗಿಯ ಮಗನನ್ನು. ಹೌದಣ್ಣ, ಇದೆಲ್ಲ ನಿಜ, ಅವರ ಹದಿನೈದು ಕೋಟಿ ಅಲ್ಲ ಐವತ್ತು ಕೋಟಿಯ ಜಮೀನನ್ನು ದಾನ ಮಾಡಿದ್ದಾರೆ ಅಂತ ಹೇಳಿದ್ರು. ನನಗೆ ಇನ್ನೂ ಆಶ್ಚರ್ಯ ಆಗೋಯ್ತು, ಏನಪ್ಪ ಇದು, ಏನೂ ಇಲ್ಲದೆ ಬಂದವರು ಇದ್ದಕ್ಕಿದ್ದಾಗೆ ಎಲ್ಲ ಆಸ್ತಿ ಪಾಸ್ತಿ ಸಿಕ್ಬಿಟ್ಟು ಕೋಟಿಗಟ್ಟಲೆ ದುಡ್ಡು ಮಾಡಿ ಆ ದುಡ್ಡಿನಲ್ಲಿ ಒಂದು ಅಂಶವನ್ನು ಐವತ್ತು ಕೋಟಿಯನ್ನು ಟಿ ಟಿ ಡಿಗೆ ದಾನ ಮಾಡೋದಂದರೆ ಹೇಗೆ?
ಅಂತ ನನಗೆ ತುಂಬ ತುಂಬ ಆಶ್ಚರ್ಯ ಆಗೋಯಿತು. ಮತ್ತು ಒಂದಷ್ಟು ಡೀಟೇಲ್ ಹೇಳಿದರು ನಮ್ಮ ಪಾಂಡೆ, ಇದು ಭೂಪೇಂದ್ರ ಪಾಂಡೆ ಅವರು. ಅಮ್ಮ ಅಲ್ಲೇ ಇದ್ದಾರೆ, ಚೆನ್ನೈನಲ್ಲಿ ವಾಸ ಮಾಡ್ತಾಯಿದ್ದಾರೆ, ಸಮಸ್ಯೆ ಏನಿಲ್ಲ. ಸೊ ತಂದೆ ತಾಯಿ ತೀರ್ಕೊಂಡಿದ್ದಾರೆ. ತೀರ್ಕೊಂಡ ಮೇಲೆ ಆಸ್ತಿ ಎಲ್ಲ ಇವರ ಪಾಲಿಗೆ ಬಂತು, ಇವರ ಹೆಸರಿಗೆ ಬಂತು. ಜಮೀನು ಸಿಕ್ಕಾಪಟ್ಟೆ ಜಮೀನು ಮಾಡ್ಕೊಂಡಿದ್ರು ಆ ಕಾಲದಲ್ಲಿ, ಅದಕ್ಕೆ ಈಗ ಕೋಟಿಗಟ್ಟಲೆ ಬೆಲೆ ಇದೆ ಅಂತ ಹೇಳಿದರು. ಹಾಗಿದ್ರೆ ಕಾಂಚನಮ್ಮ ಯಾವಾಗ ಬರ್ತಾರೆ ಅಂತ. ಗೊತ್ತಿಲ್ಲ ಸರ್, ನೋಡೋಣ, ನಾನು ಟ್ರೈ ಮಾಡ್ತೀನಿ, ಯಾವಾಗ ಬರ್ತಾರೆ ಬಂದರೆ ನಿಮಗೆ ತಿಳಿಸ್ತೇನೆ ಅಂತ. ಒಂದು ದಿವಸ ಸುದ್ದಿ ಬಂತು, ಕಾಂಚನಮ್ಮ ಇಲ್ಲಿ ಬಂದಿದ್ದಾರೆ ಅಂತ. ನಾನು ಹೋದೆ. ಹೋದಾಗ ಸಾಮಾನ್ಯವಾಗಿ ನಾನು ಚದುರಿ ಚಿತ್ರಗಳ ಅಂಕಣ ಬರಿತಾ ಇದ್ನಲ್ಲ, ಅದು ಅಸಹಾಯಕ ಕಲಾವಿದರಿಗೆ ಒಂದಷ್ಟು ಸಹಾಯ ಮಾಡುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೆ. ತ ವ್ಯವಸ್ಥೆ ತನ್ನ ತನ್ನ ಪಾಡಿಗೆ ತಾನೇ ಆಗೋಯಿತು. ಯಾರೋ ಪ್ರೊಡ್ಯೂಸರ್ ಹತ್ರ ದುಡ್ಡು ತಗೊಂಡು ಆ ದುಡ್ಡನ್ನು ಅಸಹಾಯಕ ಕಲಾವಿದರಿಗೆ ಕೊಟ್ಟು ಏನೋ ಒಂದು ರೀತಿಯಲ್ಲಿ ನಾನು ಅವ್ರಿಗೆ ಸಹಾಯ ಮಾಡ್ತಾಯಿದ್ದೆ. ಆ ನೆಪದಲ್ಲಿ ನನಗೆ ಏನೋ ಕೇಳಬೇಕು ಅಂತ ಅನ್ನಿಸ್ತು ನಮ್ಮ ಕಾಂಚನಮ್ಮನ ಹತ್ರ. ಕಾಂಚನ ಅವರು ಇದ್ದರು, ಮನೇಲಿದ್ದರು. ಹೋದೆ, ಕೇಳಿದೆ, ಏನಮ್ಮ ಐವತ್ತು ಕೋಟಿ ದಾನ ಮಾಡಿದ್ದೀರಂತಲ್ಲ, ನೀವು ಬಂದಾಗ ಏನೂ ಇರಲಿಲ್ಲ, ಕ ಬರಿಗೈಲಿ ಬೆಂಗಳೂರಿಗೆ ಬಂದ್ರಿ, ಬಂದಂಥವರು ಇಷ್ಟು ಐವತ್ತು ಕೋಟಿ the T T ಡಿಗೆ ದಾನ ಮಾಡುವ ಬದಲು ಒಂದು ಅನಾಥಾಶ್ರಮ, ಒಂದು ಕ ಅಸಹಾಯಕ ಕಲಾವಿದರಿಗೆ ಒಂದು ಮನೆ, ಇಂಥದ್ದೇನಾದರೂ ಮಾಡ್ಬೋದಿತ್ತು, ಅಥವಾ ಒಂದು ಸ್ಕೂಲಾದರೂ ಕಟ್ಬೋದಿತ್ತು. ಅದು ಹೊರತಾಗಿ ಶ್ರೀಮಂತನಾದ ದೇವರು ಅವರು ತಿರುಪತಿ ತಿಮ್ಮಪ್ಪ, ಅವರಿಗೇ ಹೋಗಿ ಐವತ್ತು ಕೋಟಿ ಕೊಟ್ಟರಲ್ಲ ಅಂತೇಳಿ, ಯಾಕೆ ಹೀಗೆ ಮಾಡಿದಿರಿ ಅಂತೇಳಿ. ಹೌದು ಮಗ, ಅವರು ಹೇಳಿದರು ಕಾಂಚನಮ್ಮ, ಇದು ನಿಜ, ಆದರೆ ತುಂಬ ಜನ ನನ್ನ ಹತ್ರ ಕೇಳ್ತಾ ಇದ್ದಾರೆ, ಯಾಕೆ ಹೀಗೆ ಮಾಡಿದಿರಿ, ತಲೆ ಕೆಟ್ಟೋಗಿದೆ ಅವರಿಗೆ ಅಂತೇಳಿ. ಹೌದು, ನನಗೆ ತಲೆ ಕೆಟ್ಟೋಗಿದೆ. ಏನಂದರೆ ಆ ದೇವರ ಬಗೆಗಿನ ಯೋಚನೆಯಿಂದ ನಾನು ತಲೆ ಕೆಟ್ಟಿದ್ದೇನೆ. ನನಗೆ ಇದೆಲ್ಲವನ್ನು ಕೊಟ್ಟಿದ್ದು ಆ ತಿರುಪತಿ ತಿಮ್ಮಪ್ಪ, ಇಷ್ಟು ಆಸ್ತಿಯನ್ನು ವಾಪಸ್ ನನಗೆ ಕೊಟ್ಟಿದ್ದು ತಿರುಪತಿ ತಿಮ್ಮಪ್ಪ, ಆದ್ದರಿಂದ ನಾನು ಈ ಆಸ್ತಿಯನ್ನು ವಾಪಸ್ ಅವರಿಗೆ ಕೊಟ್ಟಿದ್ದೇನೆ ಅಂಥೇಳಿ ನನ್ನ ಹತ್ರ ವಿವರಣೆ ಕೊಟ್ಟರು. ನನಗೆ ಏನು ಹೇಳಬೇಕು ಅಂತ ಗೊತ್ತಾಗಿಲ್ಲ. ಹಾಗೆ ಅವರು ಅದನ್ನು ಐವತ್ತು ಕೋಟಿಯ ದಾನ ಮಾಡುವ ಚೆಕ್ ಕೊಡ್ತಾ ಇರೋದನ್ನು ಅಥವಾ ಇದು ಹಕ್ಕುಪತ್ರವನ್ನು ಕೊಡ್ತಾ ಇರೋದ ಒಂದು ಫೋಟೋವನ್ನು ಕೊಟ್ಟರು. ಸೊ ಅಲ್ಲಿಗೆ ಪಕ್ಕ ಆಯಿತು, ಇವರು ದಾನ ಮಾಡಿದ್ದು ನಿಜ ಅಂತೇಳಿ. ಆಯಿತು ಅಂತೇಳಿ ಎದ್ದುಕೊಂಡು ಬಂದೆ. ಮತ್ತೆ ವಾಪಸ್ಸು ಅವರ ಫ್ಲ್ಯಾಟಿಂದ ಕೆಳಗೆ ಇಳಿತಾ ಇರುವಾಗ, ಮಗ ಒಂದು ನಿಮಿಷ ಅಂತ ಹೇಳಿದರು. ನಾನು ಏನಪ್ಪ ಏನಮ್ಮ ಅಂತ ಹೇಳಿ, ಒಂದು ನಿಮಿಷ ಇರು ಬಂದೆ ಅಂತೇಳಿ ಒಳಗೆ ಹೋದರು. ಒಳಗೆ ಹೋಗಿ ಈ ಕಡೆ ಬಂದರು. ಬರುವಾಗ ಕೈಯಲ್ಲಿ ಒಂದಷ್ಟು ಚಾಕ್ಲೇಟು, ಆಮೇಲೆ ಐವತ್ತು ರೂಪಾಯಿಯ ಎರಡು ನೋಟು ಇಟ್ಕೊಂಡು ಹೊರಗೆ ಬಂದರು. ಕಾಂಚನಮ್ಮ, ಚಾಕ್ಲೇಟ್ ಏನಿದು ತಗೊಮ್ಮ, ಇದು ನಿನಗೆ ಇದು ಅಂತೇಳಿ. ನಾನು ಚಾಕ್ಲೇಟ್ ತೊಗೋತೀನಿ, ಅದು ದುಡ್ಡು ಮುಟ್ಟಲ್ಲ ಅಂತ ಹೇಳಿದೆ. ಇಲ್ಲ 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 ಇಲ್ಲ, ನೀನು ಇದು ತಗೊಳ್ಳೇಬೇಕು, ಚಾಕ್ಲೇಟು ತಗೋ, ಈ ನಾನು ಕೊಡ್ತಿರುವ ಈ ಕಾಣಿಕೆಯನ್ನು ತಗೋ ಅಂತೇಳಿ. ಖಂಡಿತ ನಾನು ದುಡ್ಡು ಮುಟ್ಟಲ್ಲ, ಮುಟ್ಟಿಲ್ಲ ಈವರೆಗೆ, ಇನ್ನು ಮುಟ್ಟೋದೂ ಇಲ್ಲ, ಈಗಲೂ ಮುಟ್ಟಲ್ಲ ಅಂತ ಹೇಳಿದೆ. ಇಲ್ಲ, ನೀನು ನನ್ನ ಪಾಲಿಗೆ ಗುರು ಆಗಿದ್ದಿ, ನೀನು ನನ್ನ ಪಾಲಿಗೆ ಮಗ ಆಗಿದ್ದಿ. ಗುರು ಯಾಕೆ ಆಗಿದ್ದೆ ಅಂದರೆ, ನಾನು ಯಾರು ಅಂತ ನನಗೇ ತೋರಿಸಿಕೊಟ್ಟ ನೀನು, ನಿನ್ನ ಪತ್ರಿಕೆಯಲ್ಲಿ ಬರೆಯುವ ಮೂಲಕ ನಾನು ಯಾರು ಅಂತ ಇಡೀ Karnataka ಕ್ಕೆ ತೋರಿಸಿಕೊಟ್ಟಿದ್ದಿ, ಮತ್ತು ನನಗೇ ತೋರಿಸಿಕೊಟ್ಟಿದ್ದಿ. ಆ ಕಾರಣಕ್ಕೆ ನಾನು ಶಿಷ್ಯ, ನೀನು ಗುರು. ಇದು ಗುರುಗಳಿಗೆ ಕೊಡ್ತಿರೋ ಕಾಣಿಕೆ, ಗುರು ಕಾಣಿಕೆ, ಇದು ನೀನು ತಗೊಳ್ಳೇಬೇಕು ಅಂತ ಹೇಳಿದರು. ನನಗೆ ಒಂಥರ ರೋಮಾಂಚನ ಆಗೋಯಿತು. ಏನು ಈ ಅಮ್ಮ ಹೇಳ್ತಾ ಇರೋದು, ನಾವು ಯಾವುದೋ ಕಾಲದಲ್ಲಿ ಚಡ್ಡಿ ಹಾಕ್ಕೊಂಡು ಸಿನಿಮಾ ನೋಡ್ತಿದ್ದ ನಾಯಕಿ ನನ್ನ ಮುಂದೆ ಕೂತ್ಕೊಂಡು ನೀವು ಗುರು ನಾನು ಶಿಷ್ಯ ಅಂತೇಳಿ ಹೇಳ್ತಾ ಇದ್ದಾರೆ. ಇದು ನಿಜನಾ, ಇದು ವಾಸ್ತವನಾ, ಇದು ಸಿನಿಮಾನ, ಇದು ನಾಟಕನ, ಒಂದು ಅರ್ಥ ಆಗದೆ ಗಡಿಬಿಡಿಯಲ್ಲಿ ಆಕೆ ಜೇಬಿಗೆ ಚಾಕ್ಲೇಟ್ ತುಂಬಿಸಿದರು, ಇನ್ನೊಂದು ಜೇಬಿಗೆ ಎರಡು ನೋಟು, ಐವತ್ತು ರೂಪಾಯಿ ಎರಡು ನೋಟು ತುಂಬಿಸಿದರು. ಅದು ತುಂಬಿಸಿದಾರೋ ಇಲ್ವೋ ಅದು ಯಾವ ಗೊಂದಲ, ಒಂದು ಒಂಥರ ಗೊಂದಲದಲ್ಲಿ ನಾನು ಡ್ರೈವ್ ಮಾಡ್ಕೊಂಡು ಮನೆಗೆ ಬಂದೆ. ಇದೇ ಮನೆಗೆ ಬಂದೆ, ಅಮ್ಮನ ಮನೆಗೆ, ನಮ್ಮ ಮನೆಗೆ ಬಂದು ನಮ್ಮ ಗಾಯತ್ರಿ ಮುಖ ನೋಡ್ತಾರೆ, ಏನು ವಿಚಿತ್ರ ಇದಾಗಿದೆ, ಕಳೆಗುಂದಿದೆ, ಯಾಕೆ ಏನು ಅಂತ ಕೇಳ್ತಾರೆ. ಇಲ್ಲ, ಇದು ಈ ಚಾಕ್ಲೇಟ್ ಇಟ್ಕೋ, ಇದು ಕಾಂಚನಮ್ಮ ಕೊಟ್ಟಿದ್ದು, ಆಮೇಲೆ ಈ ಐ ಐವತ್ತು ರೂಪಾಯಿ ಎರಡು ನೋಟು ಇದು ಇಟ್ಕೋ, ಇದು ನೆನಪಿಗೆ ಬೇಕು, ಇದು ಖರ್ಚು ಮಾಡುವಂಥದ್ದಲ್ಲ ಅಂಥೇಳಿ ಐವತ್ತು ರೂಪಾಯಿ ಮೇಲೆ ಕಾಂಚನ ಅಂತ ಎರಡು ಎರಡು ನೋಟಿನ ಮೇಲೆ ಕಾಂಚನ ಅಂತ ಬರೆದು ನಮ್ಮ ಗಾಯತ್ರಿ ಹತ್ರ ಕೊಟ್ಟೆ. ಅದು ಇವತ್ತಿಗೂ ನನ್ನ ಆಸ್ತಿಯಾಗಿ ಉಳ್ಕೊಂಡಿದೆ. ಚಾಕ್ಲೇಟ್ ಕರ್ಗೋಗಿದೆ, ಚಾಕ್ಲೇಟ್ನ ರ್ಯಾಪರ್ ಇದೆಯಲ್ಲ ಅದು ಇವತ್ತಿಗೂ ನನ್ನ ಹತ್ರ ಇದೆ, ಅದನ್ನು ನೀವು ನೋಡ್ಬೋದು. ಸೊ ಇದನ್ನು, ಈ ಕಥೆ ಇದೆಯಲ್ಲ, ಇದು ವಂಡರ್ಫುಲ್ ಕಥೆ. ನನ್ನ ಲೈಫ್ನಲ್ಲಿ ಬಂದಿರುವಂಥ ಒಂದು ಅದ್ಭುತವಾದ ಕಥಾಲಹರಿ, ಅದ್ಭುತವಾದ ಒಂದು ಜೀವನ ಕಾಂಚನಮ್ಮ ವಸುಂಧರಾದೇವಿ. ಈಗ ಪೂರ್ತಿಯಾಗಿ ಚೆನ್ನೈನಲ್ಲೇ ಸೆಟ್ಲಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ ಅಂತ ಭಾವಿಸಿದ್ದೇನೆ. ಆದರೆ ಇಷ್ಟೊತ್ತಿಗೆ ಅವರನ್ನು ಭೇಟಿಯಾಗಿ ನಾನು ಮಾತಾಡಿ ಒಂದು ಸಂದರ್ಶನ ತಗೋಬೇಕಾಗಿತ್ತು, ಅದು ಇವತ್ತೇ. ಆದರೆ ದಿಢೀರ್ ಆದ ಬದಲಾವಣೆ ಏನೆಂದರೆ, ಅವರ ತಂಗಿ ಮಗ ಭೂಪೇಂದ್ರ ಪಾಂಡೆ ಫೋನ್ ಮಾಡಿಬಿಟ್ಟು, ನನಗೆ ಚೆನ್ನೈಲಿದ್ದೇನೆ ಸರ್, ಕಾಂಚನಮ್ಮ ಅಡ್ಮಿಟ್ ಮಾಡಿದ್ದೀವಿ, ಏನೋ ಪ್ರಾಬ್ಲಮ್ ಇದೆ, ಸೊ ಬರಲಿಕ್ಕೆ ಆಗಲ್ಲ, ನಿಮಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದೆ, ಸೊ ಮೀಟ್ ಮಾಡಲಿಕ್ಕೆ ಆಗಲ್ಲ, ದಯವಿಟ್ಟು ಕ್ಷಮಿಸಿ ಅಂತೇಳಿ ಹೇಳಿದರು. ಆ ಮಧ್ಯೆ ನಾನು ಹೇಳಲೇಬೇಕಾದ ಒಂದು ಘಟನೆ ಏನಂದರೆ, ಅವರು ಅವ್ರಿಗೆ ಮದುವೆ ಆಗಲಿಲ್ಲ ಅಂತ ತುಂಬ ಜನ ಕೇಳಿದರು.
ಅವ್ರು ಯಾಕೆ ಒಂಟಿಯಾಗಿದ್ದಾರೆ, ಮದುವೆ ಆಗಿದೆಯೋ ಆಗಲಿಲ್ವೋ ಅಂತೇಳಿ. ನನಗಿದು ಹೌದಲ್ಲ, ನಾನು ಇಷ್ಟೆಲ್ಲ ಮಾತಾಡ್ತೀನಿ, ಇಷ್ಟೆಲ್ಲ ಅಮ್ಮ ಅಂತ ಹೇಳ್ತೀನಿ, ನಾನು ಸಾ ಕಾಂಚನಮ್ಮ ಅಂತ ಹೇಳ್ತೀನಿ, ಅವ್ರು ನನ್ನನ್ನು ಮಗ ಅಂತೇಳಿ ಕರೀತಾರೆ. ಇದ್ದರೂ ಕೂಡ ಅವರ ಮದುವೆ ಹಿನ್ನೆಲೆ ಏನು ಅಂತ ನನಗೆ ಗೊತ್ತಿರಲಿಲ್ಲ. ಏನಮ್ಮ ಇದು ಯಾಕೆ ಮದುವೆ? ಅಯ್ಯೋ ಬಿಡಿ ಮಗ, ಏನಂದರೆ ಮದುವೆ ವಿಚಾರ ಬಂದಾಗ ನಮ್ಮ ತಂದೆ ತಾಯಿ ಅದು ತುಂಬ ದೂರ, ಅವರಿಗೆ ನನ್ನ ದುಡ್ಡು ಬೇಕಾಗಿತ್ತು. ನಾನು ಮದುವೆ ಆದರೆ ಎಲ್ಲಿ ಆಸ್ತಿ ಎಲ್ಲ ಅಳಿಯನಿಗೆ ಹೋಗುತ್ತೋ ಅಂಥೇಳಿ ಭಯದಿಂದ ನನಗೆ ಮದುವೆ ಮಾಡಿಸ್ಲಿಕ್ಕೆ ಬರಲೇ ಇಲ್ಲ. ಹೀಗುಂಟಾ ಇಂಥ ತಂದೆ ತಾಯಿಗಳಿದ್ದಾರೆ, ನನಗೆ ಆಶ್ಚರ್ಯ. ಅಥವಾ ನಾನು ನಾನು ಅವರ ಬಾಯಿಂದ ಕೇಳಿದ್ದು ಸುಳ್ಳ? ಸುಳ್ಳು ಹೇಳಿ ಅವ್ರಿಗೆ ಏನಾಗಬೇಕಾಗಿದೆ? ಮದುವೆ ಆಗೋದಿಲ್ಲ, ಕನ್ಯೆಯಾಗಿಯೇ ಉಳಿರ್ದು ಉಳಿದಿರೋದು ನಿಜ. ಆದರೆ ಇನ್ನೂ ಒಂದು ಮಾತನ್ನು ಕಾಂಚನ ಮಾಡಿದ್ದು, ನನ್ನನ್ನು ಮದುವೆ ಆಗಲಿಕ್ಕೆ ಇಂಡಸ್ಟ್ರಿಯ, ತೆಲುಗು ಇಂಡಸ್ಟ್ರಿ, ತಮಿಳು ಇಂಡಸ್ಟ್ರಿ ಮತ್ತು ಕನ್ನಡ ಇಂಡಸ್ಟ್ರಿಯ ತುಂಬ ಜನ ನಾಯಕ ನಟರು ಮುಂದೆ ಬಂದರು ಮದುವೆ ಆಗು ಅಂತೇಳಿ. ನಾನು ನನಗೆ ಇಷ್ಟ ಇದ್ದರೂ ಕೂಡ ತಂದೆ ತಾಯಿ ಅದನ್ನು ಬ ಬಿಡಲೇ ಇಲ್ಲ. ತಂದೆ ತಾಯಿ ಅವಾಯ್ಡ್ ಮಾಡಿದರು. ಎಲ್ಲ ಸಂಬಂಧಗಳು ಬರ್ತಾ ಇದ್ದ ಹಾಗೆ ನನಗೆ ಗೊತ್ತಾಗದ ಹಾಗೆ ಅಲ್ಲಿಂದ ಅಲ್ಲಿಗೆ ತಳ್ಳಿಬಿಟ್ರು. ನನ್ನನ್ನು ಬರೀ ಶೂಟಿಂಗು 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 ಅಂತೇಳಿ ಕಳಿಸ್ಬಿಟ್ರು. ನನಗೆ ಶೂಟಿಂಗ್ನಲ್ಲೇ ಬ್ಯುಸಿಯಾಗಿದ್ದೆ, ಎಲ್ಲೂ ಯಾವ ಕಾರಣಕ್ಕೂ ಮದುವೆ ಬಗ್ಗೆ ಯೋಚನೆ ಮಾಡುವಷ್ಟು ಪುರ್ಸೊತ್ತಿರಲಿಲ್ಲ, ಅಷ್ಟು ಬ್ಯುಸಿಯಾಗಿದ್ದೆ. ಅದನ್ನು ಲಾಭ ಮಾಡಿಕೊಂಡು ನಮ್ಮ ತಂದೆ ತಾಯಿ ನನ್ನನ್ನು ಒಂಟಿಯ ಮಾಡಿ ಈ ಅವಸ್ಥೆಗೆ ನಿಲ್ಲಿಸ್ತಾರೆ. ನನ್ನನ್ನು ನನ್ನನ್ನು ಮದುವೆ ಮಾಡಿಸದೆ ಈ ಅವಸ್ಥೆಯಲ್ಲಿ ನಿಲ್ಲಿಸಿದ್ದಾರೆ ತಂದೆ ತಾಯಿ. ಅದೆಂಥ ತಂದೆ ತಾಯಿ! ನನ್ನ ನನಗೆ ವೈಯಕ್ತಿಕವಾಗಿ ನನಗೆ ಆಶ್ಚರ್ಯ ಆಗ್ತಾಯಿದೆ, ಇದು ಸಾಧ್ಯನಾ? ಯಾವ ತಂದೆ ತಾಯಿ ಮಾಡುವಂಥ ಕೆಲಸನ? ಮಗಳ ಬಾಳು ಬೆಳಗಬೇಕು ಅಂತೇಳಿ ಎಲ್ಲ ತಂದೆ ತಾಯಿ ಆಸೆ ಪಡ್ತಾರೆ, ಅವರ ಭವಿಷ್ಯಕ್ಕಾಗಿ ದುಡಿತಾರೆ. ಆದರೆ ಇಲ್ಲಿ ತಮ್ಮ ಭವಿಷ್ಯಕ್ಕಾಗಿ ಅಂತೇಳಿ ತೊಂಬತ್ತೆರಡು ವರ್ಷದ ಅಪ್ಪ, ಎಂಬತ್ತೈದು ವರ್ಷದ ಅಮ್ಮ ಈ ಥರ ಸ್ವಾರ್ಥಿಗಳಾಗಿ ಒಬ್ಬಳ ಮಗಳನ್ನು ಕಾಣೋದಿದೆಯಲ್ಲ, ಇದು ದೊಡ್ಡ, ಇದು ಒಂದು ರೀತಿ ದೌರ್ಜನ್ಯ, ಒಂದು ಹೆಣ್ಣಿನ ಮೇಲಿನ ದೌರ್ಜನ್ಯ ಅಂತೇಳಿ ಖಂಡಿತವಾಗಿ ಹೇಳ್ಬೋದು. ಅದು ತಂದೆ ತಾಯಿ ಮಾಡಿರುವಂಥದ್ದು. ಹೀಗಾಗಿ ಕಾಂಚನಮ್ಮ ಮದುವೆ ಆಗಿಲ್ಲ, ಮದುವೆ ಆಗೋ ಯೋಚನೆ ಇಲ್ಲ. ನಾನು ಒಂದು ಕಾಲದ ಚೆಲುವೆ ಅಂತ ಹೇಳಿದೆ, ಇವತ್ತಿಗೂ ಅಷ್ಟೇ ಆ ವಯಸ್ಸಿಗೆ ಸಂಬಂಧಪಟ್ಟು ಸುಂದರವಾಗಿದ್ದಾರೆ ಕಾಂಚನಮ್ಮ. ನೋಡಲಿಕ್ಕೆ ಅದೇನೋ ಅಪ್ಸರೆ ಅಪ್ಸರೇನೆ ಆಗಿದ್ದಾರೆ. ಇದಕ್ಕೆ ನಿಮಗೆ ಬಬ್ರುವಾಹನದ ಆ ಪಾತ್ರನೇ ಸಾಕ್ಷಿ. ನೋಡ್ತಾ ಇದ್ದರೆ ಅಬ್ಬ ಎಂಥ ಕಲಾವಿದೆ ಈಕೆ ಅಂತ ಅನ್ನಿಸೋದು ಖಂಡಿತ ನಿಜ. ಒಂಟಿ ಜೀವನ ಕಾಂಚನಮ್ಮನದ್ದು. ಈಗ ಹಾಗೇ ಇದ್ದಾರೆ, ಒಂಟಿಯಾಗೇ ಇದ್ದಾರೆ. ಆದರೆ ಅವರು ಯಾವತ್ತೂ ಒಂಟಿತನ ಕಾಡಬೇಕಾಗಿಲ್ಲ ಅವರನ್ನು. ಇಡೀ Karnataka ಮಾತ್ರ ಅಲ್ಲ, ದಕ್ಷಿಣ ಭಾರತವೇ ಅವರು ಮಹಾನಟಿ ಅಂತ ಒಪ್ಕೊಂಡಿದೆ. ಆದ್ದರಿಂದ ದೊಡ್ಡ ಕುಟುಂಬದ ಒಬ್ಬ ಸದಸ್ಯೆ ಅಂತೇಳಿ ಹೇಳ್ಬೋದು ಕಾಂಚನಮ್ಮನನ್ನು.